ರಂಗಪೂಜೆ ನಡೆದು ಮಂಗಳಾರತಿಯ ಪ್ರಸನ್ನ ಕಾಲದಲ್ಲಿ ನಾವೆಲ್ಲರೂ ಸೇರಿಕೊಂಡು ಭಕ್ತಿಯಿಂದ ಮಾಡುವಂಥ ಪ್ರಾರ್ಥನೆ. ಮನುಷ್ಯ ಯಾಕೆ ಇರಬೇಕು ಅಂತ ಹೇಳಿದರೆ, ಹೇಗೆ ಇರಬೇಕು ಅಂತ ಹೇಳಿದರೆ, ಎರಡು ಅಂಶಗಳನ್ನು ನಮಗೆ ಹಿರಿಯರು ಬೋಧನೆ ಮಾಡಿದ್ದಾರೆ, ತಿಳಿಸಿದ್ದಾರೆ. ಒಂದು ನಮ್ಮ ಕರ್ಮ. ಕರ್ಮ ಅಂತ ಹೇಳಿದರೆ ನಾವು ಮಾಡುವಂಥ ಕೆಲಸ ಕಾರ್ಯಗಳು, ಉದ್ಯೋಗ, ವ್ಯವಹಾರ ಇತ್ಯಾದಿ ಇತ್ಯಾದಿ. ಜೀವನೋಪಾಯಕ್ಕಾಗಿ ಕರ್ಮ. ಜೀವನದ ಕೊನೆಯ ಕಾಲಕ್ಕೆ ಪಾರಮಾರ್ಥಿಕ ಚಿಂತನೆ ಮಾಡುವಾಗ ಧರ್ಮದ ವಿಚಾರವನ್ನು ಹೇಳಿದ್ದಾರೆ. ಕರ್ಮವನ್ನು ಸ್ವಚ್ಛ ಮನಸ್ಸಿನಿಂದ, ಶುದ್ಧ ಮನಸ್ಸಿನಿಂದ ಮಾಡುತ್ತಾ ಧರ್ಮ ಮಾರ್ಗದಲ್ಲಿ ನಡೆದು ಶ್ರೇಷ್ಠವಾದ ಮನುಷ್ಯ ಜನ್ಮದಲ್ಲಿ ಕೃತಾರ್ಥತೆಯನ್ನು ಕಾಣಬೇಕು ಅಂತ ಹಿರಿಯರು ಹೇಳಿದಂಥ ಮಾತು. ಮನುಷ್ಯನಾಗಿ ನಮಗೆ ಏನು ಬೇಕು ಅಂತ ಕೇಳಿದರೆ ಎಲ್ಲರೂ ಹೇಳುವಂಥ ಒಂದು ಸ್ಪಷ್ಟವಾದ ಸರಿಯಾದ ಮಾತು ಮಾನಸಿಕವಾದಂಥ ನೆಮ್ಮದಿ, ಆರೋಗ್ಯಪೂರ್ಣವಾದ ದೇಹ. ದೇಹಕ್ಕೆ ಆರೋಗ್ಯ, ಮನಸ್ಸಿಗೆ ನೆಮ್ಮದಿ ಅಂತ ಹೇಳ್ತಾರೆ. ಆನೆ ಅಂತ ಹೇಳುವಂಥ ಒಂದು ಶಬ್ದ, ಆನೆ, ಆರೋಗ್ಯ ಮತ್ತು ನೆಮ್ಮದಿ. ಹಳೆಗನ್ನಡ ಭಾಷೆಯಲ್ಲಿ ಆನೆ ಅಂತ ಹೇಳಿದರೆ ಅದಕ್ಕೆ ಇನ್ನೊಂದು ಅರ್ಥ ಇದೆ. ಆನೆ ಅಂದರೆ ನಾನೇ ಅಂತ ಒಂದು ಗರ್ವದ ಮಾತು. ನಾನೇ, ನನಗೆಲ್ಲ ಗೊತ್ತುಂಟು, ನಾನು ಮಾಡ್ತೇನೆ, ನನಗೆ ಸಾಧ್ಯ ಉಂಟು, ನನಗೆ ಆಗಿದೆ ಹೀಗಿದೆ ಅನ್ನತಕ್ಕಂಥ ಗರ್ವದ ಮಾತು. ಆ ಅಹಂಕಾರದ ಆನೆಯನ್ನು ಬಿಟ್ಟು ಭಗವಂತನ ಕಡೆಯಿಂದ ನಮಗೆ ಪ್ರಾಪ್ತವಾಗಬೇಕಾದಂತಹ ಆನೆ ಆರೋಗ್ಯ ಮತ್ತು ನೆಮ್ಮದಿ. ಅದಕ್ಕೋಸ್ಕರ ನಾವು ಕರ್ಮ ಮಾರ್ಗದಲ್ಲಿ ಧರ್ಮವನ್ನು ಅನುಸರಿಸಿಕೊಂಡು ಇಂತಹ ಪುಣ್ಯ ಕೆಲಸದಲ್ಲಿ ಭಾಗಿಗಳಾಗಬೇಕು ಅನ್ನುವಂಥ ಉದ್ದೇಶದಿಂದಲೇ ಮನುಷ್ಯ ಜನ್ಮ ಇರುವಂಥದ್ದು ಅಂತ ಹೇಳ್ತಾರೆ. ಇವತ್ತಿನ ದಿವಸ ಅಂತಹ ಸತ್ಸಂಕಲ್ಪವನ್ನು ಈಡೇರಿಸುವ ಉದ್ದೇಶದಿಂದ ಗೋಪಾಲಕೃಷ್ಣ ದೇವರ ಸನ್ನಿಧಾನದಲ್ಲಿ ನೂರ ಎಂಟು ದಿನಗಳ ಸಂಧ್ಯಾ ಭಜನೆ, ಹಾಗೆ ಪ್ರತಿದಿನ ನೂರ ಎಂಟು ಶ್ರೀದೇವರಿಗೆ ರಂಗಪೂಜೆ. ಈ ರಂಗಪೂಜೆ ಅನ್ನುವಂಥದ್ದು ಅತ್ಯಂತ ಅತ್ಯಂತ ಒಂದು ವಿಶಿಷ್ಟವಾದಂತಹ ಮನಸ್ಸಿಗೆ ನೆಮ್ಮದಿಯನ್ನು ಕೊಡತಕ್ಕಂಥ ಕಾರ್ಯ. ಆ ರಂಗಪೂಜೆಯ ಪೂರ್ವದಲ್ಲಿ ಕಲಿಯುಗದಲ್ಲಿ ಅತ್ಯಂತ ಶ್ರೇಷ್ಠವಾದಂತಹ ಸರಳ ಧಾರ್ಮಿಕ ಕಾರ್ಯಕ್ರಮ ಭಜನೆ. ಇವತ್ತಿನ ಭಜನಾ ಸೇವೆಯನ್ನು ನಮ್ಮೆಲ್ಲರ ಪ್ರೀತಿಯ ಅಪೇಕ್ಷೆಗೋಸ್ಕರವಾಗಿ ಸಂತೋಷದಿಂದ ಇಲ್ಲಿಗೆ ಬಂದು ಇರಾ ಶ್ರೀ ಸೋಮನಾಥೇಶ್ವರ ಭಜನಾ ಮಂಡಳಿಯವರು ನಡೆಸುತ್ತಿದ್ದಾರೆ. ಭಜನಾ ಮಂಡಳಿಯ ಅಧ್ಯಕ್ಷರು, ಪದಾಧಿಕಾರಿಗಳು, ಸರ್ವ ಸದಸ್ಯರು ಅವರು ಮಾಡುವಂಥ ಉದ್ಯೋಗ ವ್ಯವಹಾರಾದಿ ಸಕಲ ಕೆಲಸ ಕಾರ್ಯಗಳಲ್ಲಿ, ಒಳ್ಳೆಯ ಕೆಲಸ ಕಾರ್ಯಗಳಲ್ಲಿ, ಹಾಗೆಯೇ ಅವರ ಕುಟುಂಬದಲ್ಲಿ ಇರತಕ್ಕಂಥ ಕಷ್ಟ ಕೋಟಲೆಗಳು ನಿವಾರಣೆಯಾಗಿ ಏನೇನು ಅವರ ಮನಸ್ಸಲ್ಲಿ ಸದಭೀಷ್ಟಗಳಿದೆ ಅದನ್ನು ಪೂರ್ಣಾನುಗ್ರಹದಿಂದ ಅನುಗ್ರಹಿಸಬೇಕು ಅಂತ ಭಗವಂತನ ಸನ್ನಿಧಾನದಲ್ಲಿ ಪ್ರಾರ್ಥನೆಯನ್ನು ಸಲ್ಲಿಸಿ, ಮಾಡಿದಂತಹ ಸೇವೆ ಸಣ್ಣದು. ಮನುಷ್ಯ ಭಗವಂತನ ಸೇವೆಯಲ್ಲಿ ಕೃತಾರ್ಥತೆಯನ್ನು ಕಾಣಬೇಕು ಅಂತಿದ್ದರೆ ಅದರಲ್ಲಿ ತಲ್ಲೀನನಾಗಬೇಕು ಅಂತ ಹೇಳ್ತಾರೆ. ಭಜನೆ ಅಂತಹ ತಲ್ಲೀನತೆಯನ್ನು ನಮಗೆ ದಯಪಾಲಿಸ್ತದೆ ಅಂತ ಹೇಳುವಂಥದ್ದು ಸತ್ಯ ಮತ್ತು ನೂರಕ್ಕೆ ನೂರು ಸರಿಯಾದಂಥ ಮಾತು. ಅಂತಹ ಕಿಂಚಿತ್ ಸೇವೆಯನ್ನು ಹಾಗೆ ರಂಗಪೂಜಾ ಸೇವೆಯನ್ನು ಮಹಾ ಸನ್ನಿಧಾನಕ್ಕೆ ಭಕ್ತಿಯಿಂದ ಸಮರ್ಪಣೆ ಮಾಡಿದ್ದೇವೆ. ಮನುಷ್ಯ ಸಹಜವಾಗಿ ಹೆಚ್ಚು ಕಡಿಮೆಗಳು, ಲೋಪಗಳ, ದೋಷಗಳ, ತಪ್ಪುಗಳ ಇರಬಹುದು. ಮಾಡಿದಂತಹ ಸೇವೆಯಲ್ಲಿ, ಕೊಟ್ಟಂತಹ ವಸ್ತುಗಳಲ್ಲಿ, ಹೇಳಿದಂತಹ ಮಂತ್ರದಲ್ಲಿ, ಸಮಯದಲ್ಲಿ ಎಂಥದೇ ಅಂತಹ ದೋಷಗಳು ಅಥವಾ ತಪ್ಪುಗಳು ನಮ್ಮಿಂದ ಆಗಿದ್ದರೆ ಸಪರಿವಾರ ಶ್ರೀ ಗೋಪಾಲಕೃಷ್ಣ ದೇವರ ಆ ಸನ್ನಿಧಾನ ನಮಗೆ ಕ್ಷಮೆಯನ್ನು ಕೊಟ್ಟು ಈ ಕಾರ್ಯಕ್ರಮಕ್ಕೋಸ್ಕರ ಯಾರೆಲ್ಲ ಶ್ರದ್ಧಾಭಕ್ತಿಯಿಂದ ತ್ರಿಕರಣಪೂರ್ವಕವಾದ ಶುದ್ಧ ಮನಸ್ಸಿಂದ ಭಾಗವಹಿಸ್ತಾ ಇದ್ದಾರೋ ಅವರಿಗೆಲ್ಲರಿಗೆ ಆರೋಗ್ಯ ನೆಮ್ಮದಿಯನ್ನು ಅನುಗ್ರಹಿಸಿ, ಹೋದಲ್ಲಿ ಬಂದಲ್ಲಿ ವಿಜಯವನ್ನು ಅನುಗ್ರಹಿಸಿ, ಈ ಕ್ಷೇತ್ರದ ಪ್ರಸಾದ ನಮಗೆ ಅನುಗ್ರಹೀತವಾಗಿದೆ, ಅದರಿಂದ ನಮಗೆ ಒಳ್ಳೆಯದಾಗಿದೆ ಅಂತ ಹೇಳುವಂತಹ ಮಾತನ್ನು ಬರುವಂತೆ ಅನುಗ್ರಹವನ್ನು ಮಾಡಿ ಇಡೀ ನಮ್ಮ ಹಿಂದೂ ಸಮಾಜಕ್ಕೆ ಬರತಕ್ಕಂಥ ಸಮಸ್ತ ಕಷ್ಟ ಕೋಟಲೆಗಳನ್ನು ಪರಿಹರಿಸಿ ಎಲ್ಲರಿಗೂ ಐಕ್ಯಮತ್ಯ, ಅದೇ ರೀತಿ ಒಗ್ಗಟ್ಟು, ಶುದ್ಧ ಮನಸ್ಸಿನ ಸಂಬಂಧ, ಪರಸ್ಪರ ಸಹೋದರತೆಯ ಭಾವ, ನಾವೆಲ್ಲರೂ ಒಂದು ಅನ್ನುವಂತಹ ಪ್ರೀತಿ ಆಗುವ ಹಾಗೆ, ಆ ಪ್ರೀತಿಯಲ್ಲಿ ನಡೆದುಕೊಳ್ಳುವ ಹಾಗೆ ಗೋಪಾಲಕೃಷ್ಣ ಸ್ವಾಮಿಯ ಅನುಗ್ರಹ ಆಗಬೇಕು ಅಂತ ಹೇಳಿ, ಎಲ್ಲರನ್ನು ರಕ್ಷಣೆ ಮಾಡಿಕೊಂಡು ಬರಬೇಕು ಅಂತ ಹೇಳಿ ಮಂಗಳಾರತಿ ಪ್ರಸನ್ನ ಕಾಲದಲ್ಲಿ ನಾವೆಲ್ಲರೂ ಇದ್ದು ಶ್ರದ್ಧಾಭಕ್ತಿಯಿಂದ ಸನ್ನಿಧಾನಕ್ಕೆ ಸಮರ್ಪಿಸುವಂಥ ಮುಕ್ತ ಮನಸ್ಸಿನ ಪ್ರಾರ್ಥನೆ. ಗೋಪಾಲಕೃಷ್ಣ ದೇವರ ಪಾದಾರವಿಂದಕ್ಕೆ ಗೋವಿಂದನ್ನಿ ಗೋವಿಂದ.
ಗೋವಿಂದ.
ಅಕ್ಷತೆ ಬಿಸಾಡಬೇಡಿ.
ಇರುಳ.